ಭದ್ರಾ ಬಲದಂಡೆ ಕಾಲುವೆ ಸೀಳಿ ಕುಡಿಯುವ ನೀರಿನ ಅವೈಜ್ಞಾನಿಕ ಕಾಮಗಾರಿಯನ್ನ ಖಂಡಿಸಿ ಭಾರತೀಯ ರೈತ ಒಕ್ಕೂಟ ಹಾಗೂ BJP ರೈತ ಮೋರ್ಚಾ ದಾವಣಗೆರೆ ನಗರ ಬಂದ್ಗೆ ಕರೆ ಕೊಟ್ಟಿತ್ತು. ಈ ವೇಳೆ ಬಂದ್ನಲ್ಲಿ ಭಾಗಿಯಾಗಿ ಮಾತನಾಡಿದ BJP ಮುಖಂಡ ಮಾಡಾಳು ಮಲ್ಲಿಕಾರ್ಜುನ, ಭದ್ರಾ ಬಲದಂಡೆ ನಾಲೆಯಿಂದ ಅವೈಜ್ಞಾನಿಕವಾಗಿ ಕುಡಿಯುವ ನೀರಿನ ಯೋಜನೆ ಮಾಡಲಾಗ್ತಾ ಇದೆ. ಹೊಸದುರ್ಗ, ಅಜ್ಜಂಪುರ, ತರೀಕೆರೆ ತಾಲೂಕುಗಳ ಸಾವಿರದ ಆರುನೂರಕ್ಕೂ ಹೆಚ್ಚು ಗ್ರಾಮಗಳಿಗೆ ಕುಡಿಯುವ ನೀರಿನ ಯೋಜನೆಯನ್ನ ಭದ್ರಾ ಬಲನಾಲೆ ಸೀಳಿ ಕಾಮಗಾರಿ ನಡೆಸಲಾಗ್ತಾ ಇದೆ. ಇದರಿಂದ ದಾವಣಗೆರೆ ಭಾಗದ ರೈತರಿಗೆ ನೀರು ಪೂರೈಕೆಯಾಗುವುದಿಲ್ಲ. ಇದು ಅವೈಜ್ಞಾನಿಕ. ಕೂಡಲೇ ಈ ಕಾಮಗಾರಿಯನ್ನ ಸ್ಥಗಿತ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಿದ್ರೂ ಪ್ರಯೋಜನವಾಗದ ಹಿನ್ನೆಲೆ ದಾವಣಗೆರೆ ಬಂದ್ ಮಾಡಿದ್ದೇವೆ ಅಂತ ತಿಳಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಹಾಗಾಗಿ ನಾವು ಯಾವಾಗಲೂ ಜನಪರ ಹೋರಾಟ, ಎಲ್ಲಿ ಸಮಸ್ಯೆ ಇದೆ ಮುಂದಾಲೋಚನೆ ಇಟ್ಕೊಂಡು, ಯಾರೇ ಒಬ್ಬ ನಾಯಕ ಅಂದರೆ ಮುಂದೆ ಜನರಿಗೆ ಏನು ಅನ್ಯಾಯ ಆಗುತ್ತೆ, ಏನು ಒಳ್ಳೇದಾಗುತ್ತೆ, ಏನು ಕೆಟ್ಟದಾಗುತ್ತೆ ಅಂತ ವಿಚಾರ ಮಾಡಬೇಕು.
ಊಟ ಮಾಡಿ ಮತ್ತೆ ಬಂದು
ನಾವು ಮೊದಲು ಕೂಡ ಆ ಡ್ಯಾಮಿಂದ ಅವೈಜ್ಞಾನಿಕ ಕಾಮಗಾರಿ ಅವತ್ತು ಆಗಿತ್ತು, ಈಗ ಹೋದ ವರ್ಷ ಅವಾಗಲೂ ಹೋರಾಟ ಮಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಆ ಬಫರ್ ಝೋನ್ ಅಂತ ಬರುತ್ತೆ, ಡ್ಯಾಮಲ್ಲಿ ಬಫರ್ ಝೋನ್ ಬರುತ್ತೆ, ಅಲ್ಲಿ ಅವರು ಐಡಲ್ ಪ್ರಾಜೆಕ್ಟಿಗೆ ಅವಕಾಶ ಕೊಟ್ಟಿದ್ರು, ಅದನ್ನು ವಿರೋಧ ಮಾಡಿದ್ವಿ.
ಏ ತಡಿಯ ಮಲ್ಲಿಕ, ಯಾಕ
ರಿವರ್ ಸ್ಲೀವ್ಸಲ್ಲಿ ಸೋರಿಕೆ ಆಗಿತ್ತು, ಅಲ್ಲೂ ಅವೈಜ್ಞಾನಿಕ ಕಾಮಗಾರಿ ಆಗಿತ್ತು, ಆವಾಗಲೂ ಹೋರಾಟ ಮಾಡಿದ್ವಿ, ಅದರಲ್ಲಿ ಯಶ ಕಂಡಿದ್ದೀವಿ. ಈಗ ನಾವು ಸತ್ಯವಾಗಲೂ ಎಲ್ಲರೂ ನಾವು ಕರ್ನಾಟಕ ರಾಜ್ಯದವರು, ಭಾರತ ದೇಶದವರು ಅಣ್ಣ ತಮ್ಮಂದಿರಿದ್ದಂಗೆ ಹೊಸದುರ್ಗಕ್ಕಾಗಲಿ ತರೀಕೆರೆಗಾಗಲಿ ಎಲ್ಲಿಗೆ ಕುಡಿಯೋ ನೀರು ತಗೊಂಡು ಹೋಗೋಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ನಮ್ಮ ಭದ್ರಾ ಬಲದಂಡೆ ಆರ್ ಬಿ ಸಿ, ನಮ್ಮ ಭದ್ರಾ ಬಲದಂಡೆ ನಾಲೆಯನ್ನು ನೀವು ಮುಟ್ಟಬೇಡಿ, ನಮಗೆ ಏನು ನೀರು ಅಲಾಟ್ ಆಗುತ್ತೋ ಅದು ಸರಾಗವಾಗಿ ಆಗೋದಕ್ಕೆ ಬಿಡಿ. ಮುಂದೆ ಅದರಿಂದ ಭಾಳ ನಮಗೂ ನಿಮಗೂ ಜಗಳ ಹಚ್ತದೆ ಈ ಸರ್ಕಾರ. ಹೌದು, ನೀವು ಹೇಳ್ತಾ ಇದ್ದೀರಿ ಯಡಿಯೂರಪ್ಪನವರೇ ಅದಕ್ಕೆ ಅನುಮೋದನೆ ಕೊಟ್ಟದ್ದು ಯಾಕೆ ಅಂಥ ದೊಡ್ಡ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ವಿಶಾಲ ಹೃದಯ ಶಕ್ತಿ ಯಡಿಯೂರಪ್ಪನಂಥ ನಾಯಕರಿಗೆ ಮಾತ್ರ ಇರೋದು. ಕುಡಿಯೋ ನೀರಿಗೆ ಕೊಟ್ಟಿದ್ದಾರೆ. ಆದರೆ ಭದ್ರಾ ಬಲದಂಡೆ ನಾಳೆ ನಾಲೆಯನ್ನು ಸೀಳಿ, ಅದು ಬ ಬುಡದಲ್ಲೇ ಇನ್ನು ಸ್ಟಾರ್ಟಿಂಗಲ್ಲೇ ಅದನ್ನ ಸೀಳಿ ಡ್ಯಾಮ್ ಒಂದು ನೂರು ಇನ್ನೂರು ಮೀಟ್ರ್ ಐತಷ್ಟೇ, ಅಲ್ಲಿ ಸೀಳಿ ಇವರು ಕಾಮಗಾರಿ ಮಾಡಕ್ಕೆ ಹೊರಟಿದ್ದಾರೆ.
ಅಲ್ಲ, ನಾವು ನೋಡ್ಕೊತಿದ್ರೆ ಅಲ್ಲ ಕೇಳದೆ ಇದ್ರೆ ಆ ಯೋಜನೆ ನಾವೇ ಹಣ ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಿದ್ರು.
ಅದನ್ನು ನಾವು ಹ್ಞೂ
ಇದು ನಮ್ಮಿಂದ, ಇದು BJP ಅಂತಾರೆ, ಹೋರಾಟ ಮಾಡಿದ್ರು.
ಹಾಂ ನಾವು ಆ ತಪ್ಪನ್ನು ಹಿಡಿದು ಮುಂದಾಗ್ತಕ್ಕಂಥ ಪ್ರಮಾದಗಳಿಗೆ ಎಡೆ ಆಗಬಾರ್ದು ಅಂತ ಹೇಳಿ ಅವತ್ತು ಸಾರ್ವಜನಿಕರಂತಾರೆ, ಮತ್ತೆ ಯಾಕಪ್ಪ ಇವ್ರು ರಾಜಕಾರಣಿಗಳು ಭಾರಿ ಹೋರಾಟಗಾರರು ಅಂತಿರ್ತಾರೆ, ಇವ್ರೇನು ನೋಡ್ಕೊಂತಿದ್ರು ಅಂತ. ನಾಳೆ ಎಲ್ಲ ನಮಗೂ ಸೇರಿಸಿ ನಾವು ರೈತರೇ ಅನ್ಯಾಯ ಆಗ್ತದೆ. ನಾಳೆ ಏನಾಗ್ತದೆ, ಕುಡಿಯೋ ನೀರಿಗೆ ಆದ್ಯತೆ ಅಂತ ಬಂದಾಗ ಬೆಳೆಗಳಿಗೆ ಬೆ ಬೆಳೆ ಬೆಳೆಯೋದಕ್ಕೆ ನೀರು ಹಾಯ್ಸೋಕ್ಕಾಗೋದಿಲ್ಲ. ನಮ್ಮ ಜಿಲ್ಲೆ ನಮ್ಮ ಸುಳೇಕೆರೆಗೆ ನೀರು ತುಂಬಿಸ್ತಾರೆ, ಅಲ್ಲಿಂದ ಚಿತ್ರದುರ್ಗ, ಹೊಳಲ್ಕೆರೆ, ಜಗಳೂರು, ನಮ್ಮ ಚನ್ನಗಿರಿಗೂ ಸೇರಿಸಿ ಕುಡಿಯೋ ನೀರು ಬಂದಿದೆ.
ಅವರು ಕುಡಿಯೋ ನೀರು ಅಂತೇಳಿ ಒಂದು ಸತಿ ಯೋಜನೆ ಆದ್ಮೇಲೆ ಆಗಿದೆ, ಈಗ ಆಲ್ರೆಡಿ ತೊಂಬತ್ತು ಭಾಗ. ಆದರೆ ನಮ್ಮ ಭದ್ರಾ ನಾಲೆಯನ್ನು ಸೀಳಿ ತಗೊಂಡು ಹೋಗಬೇಡಿ. ಮೇಲೆ ಬ್ಯಾಕ್ ವಾಟರ್ ಇದೆ, ಅಲ್ಲಿ ಕುಡಿಯೋ ನೀರಿಗೆ ಯಾವಾಗಲೂ ಡೆಡ್ ಸ್ಟೋರೇಜ್ ಇರುತ್ತೆ. ಎಂಥ ಬರಗಾಲ ಬಂದರೂ ಡೆಡ್ ಸ್ಟೋರೇಜ್ ಅಂತೂ ಸಿಕ್ಕೇ ಸಿಗುತ್ತೆ. ಅಲ್ಲಿಂದ ಅವ್ರು ತಗೊಂಡು ಹೋಗ್ಬೋದು, ಮತ್ತು ಡೌನ್ ಸ್ಟ್ರೀಮ್ ನದಿಯಲ್ಲಿ ತಗೊಂಡು ಹೋಗ್ಬೋದು. ಯಾವ್ದು ಅನುಕೂಲ ಆಗುತ್ತೋ ಅದನ್ನ ತಗೊಂಡು ಹೋಗೋಕೆ ಅವಕಾಶ ಇದೆ. ಅಧಿಕಾರಿಗಳು ಪಾಪ ಅವರು ನಮ್ಮ ತರೀಕೆರೆ ಎಮ್ ಎಲ್ ಎ ಶ್ರೀನಿವಾಸ್ ಅವರಿಗೆ ತಪ್ಪು ತಿಳುವಳಿಕೆ ಮಾಡಿಸಿ, ಅವ್ರಿಗೆ ಎಮ್ ಎಲ್ ಎ ಅವ್ರಿಗೆ ಕುಡಿಯೋ ನೀರು ಬೇಕು ಜನಗಳಿಗೆ ಅಂದಾಗ ಹ್ಞೂ ಅಂತ ಹೇಳಿರ್ತಾರೆ. ಆದರೆ ನಮಗೆ ಮುಂದಿನ ಭಾಗದ ಇದು ನಮ್ಮ ಜೀವನಾಡಿ, ನಮ್ಮ ಜೀವನದಲ್ಲಿ ಆಸುವಕ್ಕಾಗಿದೆ ಈ ಭಾಗದ ಜನರಿಗೆ. ನಮ್ಮ ದಾವಣಗೆರೆ ಜಿಲ್ಲೆ ಆರ್ಥಿಕತೆ ನಿಂತಿರೋದೇ ಭದ್ರಾ ಬಲದಂಡೆ ನಾಲೆ ಮೇಲೆ. ಹಂಗಾಗಿ ನಾವು ಭಾರತ ಇವತ್ತು ದಾವಣಗೆರೆ ಬಂದನ್ನ ಕೊಟ್ಟಿದ್ವಿ. ಅಂಥ ಸಮಯದಾಗೆ ಇವರು ನೀವೇ ಆ್ಯಡ್ ಮಾಡಿದ್ದು ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಇಪ್ಪತ್ತೈದು ಜನ ಬಂದು ಅದಕ್ಕೆ ವಿರೋಧ ಮಾಡಿ ಮಾಡೋ ಅಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಅದು ಯಾರು ಪ್ಲಾನಿಂಗ್ ಮಾಡ್ತಾರೆ, ಯಾರು ಲೀಡರ್ಶಿಪ್ ಮಾಡ್ತಾರೆ, ಸ್ವಲ್ಪ ವಿಚಾರ ಮಾಡಿ ಇಂಥವಕ್ಕೆಲ್ಲ ಹಸಿರು ಟವಲಿಗೆ ಮಾಡಿದ ಅವಮಾನ. ನಾವೇನು BJP ಬಾವುಟದ ಕೆಳಗೆ ಈ ಹೋರಾಟಕ್ಕೆ ಕರೆ ಕೊಟ್ಟಿರಲಿಲ್ಲ. ರೈತ ಒಕ್ಕೂಟದ ಬಾವುಟದ ಕೆಳಗೆ ಅವರ ನಮ್ಮ ಹಸಿರು ಟವಲಿನ ಕೆಳಗೆ ನಾವು ಬಂದು ಕರೆ ಕೊಟ್ಟಿದ್ವಿ. ಜನಪರವಾಗಿ ಹೋರಾಟ ಮಾಡ್ತಾ ಇದೀವಿ. ಎಲ್ಲಿ ನಾವೇನಾರು ಅನ್ಯಾಯ ಮಾಡಿದ್ವಿ, ಶಾಂತಿಯುತವಾದ ಪ್ರತಿಭಟನೆ ಮಾಡಿದ್ವಿ, ಮೊನ್ನೆ ರಸ್ತೆ ತಡೆ ಮಾಡಿದ್ವಿ. ಇದು ಸರ್ಕಾರದ ಗಮನ ಸೆಳೆದು ಅದಕ್ಕೆ ನ್ಯಾಯ ಕೊಡಲಿ ಅನ್ನೋ ಉದ್ದೇಶದಿಂದ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ರೈತರ ಪರವಾಗಿ ನಿಲ್ಲೋಣ. ಯಾವುದೇ ಪಕ್ಷ, ಪಾರ್ಟಿ, ಯಾವುದೇ ಸಂಘಟನೆಯವರಾಗಿರ್ಬೋದು, ನಮಗೆ ನಾವು ಅದ್ರಲ್ಲಿ ಬರ್ತೀವಿ. ಇಲ್ಲೇ ಹುಟ್ಟಬೇಕು, ಇಲ್ಲೇ ಸಾಯ್ಬೇಕು, ಇಲ್ಲೇ ಬದುಕ್ಬೇಕು ನಾವು ಜನಗಳ ಮಧ್ಯ. ನಾವೆಲ್ಲಿಂದನೋ ದೂರದಿಂದ ಬಂದು ರಾಜಕಾರಣ ಮಾಡಿ ಸಂತೆ ಮಾಡ್ಕೊಂಡು ಹೋಗೋಕ್ಕಲ್ಲ ಇಲ್ಲಿರೋದು ಸಾರ್ವಜನಿಕ ಜೀವನದಲ್ಲಿ. ಇದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇದು ನಮ್ಮ ನೀರು, ನಮ್ಮ ಹಕ್ಕು. ಹಾಗಾಗಿ ಎಲ್ಲರೂ ಸಹಕಾರ ಮಾಡಿ ಅವೈಜ್ಞಾನಿಕ ಕಾಮಗಾರಿಯನ್ನು ನಿಲ್ಲಿಸಬೇಕು ಅಂತೇಳಿ ಆಗ್ರಹ ಮಾಡ್ತೀನಿ. ಧನ್ಯವಾದ.